ಶೀಲ ಜಾಸ್ತಿ ಅವಲ್ಲ, ಇಲ್ಲಿ ಇಲ್ಲಿಗ ಜಾಸ್ತಿ ಅವಲ್ಲ, ಇಲ್ಲಿಗೋಸ್ಕರ ಬಂದ್ಬಿಟ್ಟೈತೆ ಅಷ್ಟೇ.
ನಾನು ಹೇಳಿಲ್ವಾ?
ಆನಂದ.
ಇವಾಗ ನೀಟಾಗೈತೆ. ಮೊನ್ನೆ ಒಪ್ಪ ಮಾಡಿದ್ನಲ್ಲ.
ಅಲ್ಲಿ ಹೋಯ್ತಾವ್ ನೋಡು.
ಇಲ್ಲಿ ಬೇಕಾದ್ರೆ ಚಕ್ಕ ತೆಗೆದ್ಬಿಡ್ತವೆ.
ಇಷ್ಟೊತ್ತವರೆಗೂ ಅಲ್ಲೇ ಇತ್ತು.
ಇಲ್ಲಿತ್ತು ಈ ಸಂದಿಲಿ.
ಅಲ್ಲ, ಇಷ್ಟೊತ್ತವರೆಗೂ ಆರಾಮಾಗಿ ಅಲ್ಲೇ ಕೂತಿತ್ತು ಅದು. ಈಗ ಈ ಕಡೆ ಬಂತು, ಈ ಕಡೆಗೆ ಬಂತಲ್ಲಿ. ಇದೆಲ್ಲ ಎತ್ಬೇಕು ಅಡ್ಡ, ಈ ಕೇರಂ ಬೋರ್ಡು ಅದು ಇದು. ಇಷ್ಟೊತ್ತವರೆಗೂ ಅಲ್ಲೇ ಕೂತಿತ್ತು ಅವ್ರು. ಆರಾಮಾಗಿ ಹೋಗ್ಬೋದಾಗಿತ್ತು.
ಕೆಳಗೆ ಹೋಗಲ್ಲ.
ಹೋಗಲ್ಲ ಮತ್ತೆ.
ಕೈ ಹೋಗಲ್ಲ, ಕೆಳಗೆ ಹೋಗಲ್ಲ ಅದು. ಈ ಮರ ಈ ಗ್ಯಾಪ್ ಎತ್ಬಿಟ್ರೆ
ಆ ಕಲ್ಲಿದೆ ಆಯ್ತಲ್ಲ, ಅದ್ರಂತ ಹೋಗುತ್ತೆ ಅಷ್ಟೇ.
ಅಲ್ಲೇ ಬರ್ತದೆ. ಈ ಕಮ್ಮಿ ಆಗಲ್ಲ.
ಅಷ್ಟೊತ್ತವರೆಗೂ ಅಲ್ಲೇ ಕೂತಿತ್ತು, ಇಷ್ಟೊತ್ತವರೆಗೂ ಕೂತಿತ್ತು ಅದು.
ಈ ಗ್ಯಾಪ್ ಕಾಣೋದು.
ಹ್ಞೂ, ಎಷ್ಟ್ ಚೆನ್ನಾಗ್ ಕಾಣ್ತಾ ಇತ್ತು ಗ್ಯಾಪ್ ಅಲ್ಲಿ.
ಈ ಕಡೆ ಮುಂದಕ್ಕೆ ಒಂದು ಪಾಸ್ ಆಗ್ತದೆ.
ಪಾಸ್ ಆಗ್ಬಿಟ್ಟೈತೆ ಅಲ್ಲೇ.
ಆ ಕಡೆಯಿಂದ ಸೌಂಡ್ ಮಾಡಿದ್ರೆ ಬಂದೇ ಬಿಡೋದು ಈ ಕಡೆಗೆ. ನಾವು ಸುಮ್ಮನೆ.
ಇಲ್ಲ, ಅಲ್ಲಿ ಎಲ್ಲ ಹೋಗೋದ ಗೊತ್ತಿಲ್ಲ.
ಇಲ್ಲ, ಅಲ್ಲೇ ಅದೇ ಮ್ಯಾಕೆ. ಅಣ್ಣ, ನೀವು ಕೈ ಹಾಕ್ತಿರ್ತೇವೆ ಅಲ್ಲೇ ಮ್ಯಾಕದೆ. ಈಗ ಹೊಟ್ಟೆ ಕಾಣ್ತಾ ನೋಡ್ರಿ ಇಲ್ಲಿ.
ಇಲ್ಲಿ ಗುರು ಒಸಿಯವ ಇಲ್ಲಿ.
ಇಲ್ಲ, ಇಟ್ಕೊಂಡು
ಅಲ್ಲ, ಇಲ್ಲಿ ಒಸಿಯವ.
ಹಿಂಗ್ ಇಟ್ಕೋತೀನಿ ಸುಮ್ಮನೆ.
ಕೈ ಸಿಕ್ಕಿರ್ಬೇಕದು.
ಸಿಕ್ಕಿತ್ತು ಒಂದ್ಸಲ. ತಲೆ ಈ ಕಡೆ ಆಗ್ತಾ ಐತೆ ಹರೀಶ್ ಅವ್ರೆ, ಈ ಕಡೆ ಆಗ್ತಿದೆ ತಲೆ.
ಕಾಣ್ತೈತಾ?
ಅಲ್ಲಿ ಅಲ್ಲಿ, ತಲೆ ಹಂಗ ಆಗ್ತಾ ಐತೆ ನೋಡಲ್ಲಿ. ಅಲ್ಲಿ ಇಲ್ಲಿನ ಅದು.
ಹಾ, ಅವೇ.
ಈ ಕಡೆ ಬಂತು ಅಣ್ಣ, ಈ ಕಡೆ ಪಾಸ್ ಆಯ್ತು.
ಆ ಕಲ್ ಮೇಲೆ ಹಿಂಗೆ ಬರೋದು ಅದು ಬಂದ್ರೆ. ಈ ಪರ್ಕೆ ಎತ್ಕೊಳ್ಳಿ ಇವ್ರೆ.
ಈ ಕಡೆ ಇನ್ನು ಮುಂದೆ ಈ ಕಡೆ.
ಅಪ್ಪ, ಅದೆರಡು ಪರ್ಕೆ ಕೊಡಿ. ಅದು.
ಇವತ್ತು ತಲೆನೋವು ಗೊತ್ತು ಕಾಣೆ.
ಏನು ಮಾಡೋದಿಲ್ಲ ಅಂದ್ರೆ ಏನ್ ಕೇಳಿದ್ರೆ ಮಾತಾಡೋದು ಕಷ್ಟದ.
ಏನು ನೋವಾಗಂಗೆ ಹಿಡ್ಕೊಂಡ್ರೆ ಏನು
ನಾವೇನೋ ನೋಡಿದ್ರೆ ದಾರಿ ನೋವಾಯ್ತಲ್ಲ ಅವಾಗ.
ಅವಕ್ಕೆ ಎತ್ಕೊಳ್ಳೋಣ.
ಆದ್ರೂ ಮಣ್ಣು.
ಎರಡು ಮಾವು ತೆಗಿಬೇಕು.
ಈಗಾಗಲೇ ಮೂರ ನೋಡ್ಕೊಂಡಿದ್ದೆ ನಾನು.
ಮೂಲೆ ಮೂಲೆ ಐತೆ. ಆ ಕಡೆ ನಾಲ್ಕು ಮೂಲೆ.
ಅನ್ಸ್ತಾ ಅಲ್ಲೊಂದ್ ಗೊತ್ತಾ ಸ್ವಾಮಿ ಅಲ್ಲೊಂದ್ ಗೊತ್ತಾ ರಾಮಚರಣ ಯಾರೇ ಅಂತ ಇವ್ರು ಹೇಳಿದ್ರು.
ಹಾ, ಮೂಲೆ.
ಯಾರ್ಯಾರು?
ಏ, ಇಟ್ಟಪ್ಪ ಅದು.
ನನಗೆ ಗೊತ್ತು ಇಲ್ಲಿ ಸಿಮೆಂಟ್ ಬೆಟ್ಟವು.
ಹಾ, ಅದೇ ಇರ್ಬೇಕು.
ಇಲ್ಲಿ ನಾನು ತೆಂಗಿನಕಾಯಿ ಏನೋ ಅಂತ ನೋಡಿದೆ,
ಪಟ್ಟಿ ಇಟ್ಕೊಳ್ಳೋದಾ?
ಇದು ತಪ್ಪಾಗಲ್ಲ.
ಹೋಗಿದ್ದೆ, ಕರೆಕ್ಟ್ ಇದೇನೆ.
ಬಿಡಪ್ಪ.
ಈ ಲಾಸ್ಟಿಂಗ್ ಗೊತ್ತು.
ಸರಿ ಅದಕ್ಕೆ.
ಸರಿ, ಆಚೆ ಬರ್ತವೆ ಅವು. ಎಲ್ಲ ಬೇಡ ಇದು.
ಸೋಮಣ್ಣ ತೋಟ ಕಡೆಯಿಂದ ಇತ್ತಾಗೆ ನಾನು ಹೋಯ್ತಿದ್ದಾಗ ಬರ್ತಿತ್ತಾಗೆ.
ಎಲ್ಲ ಕಲರ್ ನಮ್ಮನೇಲಿ ಇದ್ದಿದ್ದು. ಅದು ದಡ್ಕ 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 ಅನ್ಸಿ ಭಯ ಬಂದಿತ್ತು.
ಚೀಲ ಇಲ್ಲಿ ಚೀಲ ಜಾಸ್ತಿ ಅವಲ್ಲ, ಇಲ್ಲಿ ಇಲ್ಲಿಗ ಜಾಸ್ತಿ ಅವಲ್ಲ, ಇಲ್ಲಿಗೋಸ್ಕರ ಬಂದ್ಬಿಟ್ಟೈತೆ ಅಷ್ಟೇ.
ಹಾ, ಇಲ್ಲಿ ಹೋಣ. ನಾನು ಹೇಳಿಲ್ವಾ?
ಈಗ ಏನ್ ಮಾಡ್ಬೇಕಂದ್ರೆ ಇವೆಲ್ಲ ಸ್ವಲ್ಪ ಪ್ಯಾಕ್ ಮಾಡ್ಕೋಬೇಕು, ಇವು ಇವಕ್ಕೆಲ್ಲ ಮೆಸ್ ಹಾಕ್ಸ್ಕೋಬೇಕು.
ಅದೇ ಅದೇ ಇಲಿ ಇಲಿ ಹಿಡ್ಕೊಂಡಿತ್ತಲ್ಲ, ಇಲಿಯಿಂದಾನೇ ಅದು ಬಂದಿರೋದು.
ಇಲ್ಲ ಸರ್,
ನಡಿ ನಡಿ.
ಮ್ಯಾಗ್ ಇಟ್ಬಿಟ್ಟೋಗಿ.
ನಿಧಾನ ನಿಧಾನ ಬಾಳ. ಈ ಕಡೆ ಬಂದ್ರೆ ಬರ್ಬೋದು.
ನಿಲ್ಲಿಸ್ಬಿಟ್ಟು ಒಳಗೆ ಬಂದು
ಅಭಿ ಕಾಮಿಡಿ ಅಂತಾರೆ ಇದೆ ಕಣೋ.
ಸ್ನೇಹಿತರೆ, ನೋಡಿದ್ರಲ್ವಾ ಈ ಜಾಗನ? ಏನಂದರೆ ಹಲಗೆ ಪಟ್ಟಿಗಳಲ್ಲಿ ನಾವು ಕೂಡ ಬಂದು ನೋಡಿದ್ವು. ಸುಮಾರು ಇಲಿಗಳೆಲ್ಲ ಒಡ್ಡಾಡ್ತಿತ್ತು. ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಹಿಂಗೆಲ್ಲ ಇದ್ದಾಗ ಸ್ವಲ್ಪ ಹಿಂಗೆಲ್ಲ ಓಪನ್ ಇದ್ದಾಗ ನಿಮ್ಗೆ ತೋರಿಸ್ತಾನೆ ಆ ಕಡೆ ಬಂದು ನಿಮಗೆ. ಹಿಂಗೆಲ್ಲ ಓಪನ್ ಇದ್ದರೆ ಮೆಸ್ ಹಾಕೊಂಡ್ರೆ ತುಂಬ ಒಳ್ಳೆಯದು, ಯಾವುದೇ ಥರ ಹಾವುಗಳು ಬರೋಕ್ಕಾಗಲ್ಲ. ಮತ್ತು ಇಂಡೋಗಳಲ್ಲಿ ಮೆಸ್ ಹಾಕೋಬೇಕು. ನೋಡಿ ತೋರಿಸ್ತಾನೆ ನೋಡಿ. ನಿಧಾನ.
ಮಲಗ್ ಮಲಗ್ ಬಂದ್ರೆ.
ಮನೆ ನಿಮ್ದೇನಾ?
ನಮ್ಮದೇ ಅಣ್ಣ.
ಒಂದ್ ಮಾರದೆ.
ನಿಮ್ಮದೇ. ನಿಮ್ಮ ಹೆಸರು?
ಅಭಿಷೇಕ್.
ಅಭಿ. ಊರು?
ಮಾಧವ ಶಿವನೇಗೌಡನದೊಡ್ಡಿ.
ಶಿವೇಗೌಡನದೊಡ್ಡಿ, ಮಾದಾಪುರ.
ಮಾದಾಪುರ.
ನಾಲ್ಕೆ ನೋಡಿ ಹೆಂಗ್ ಕುಣಿಸ್ತಾರೆ.
ಹೇಳಿದ್ದೇನಲ್ಲ, ಅದು ಮೆಸ್ಸು ಹಾಕೊಂಡ್ರೆ ತುಂಬ ಬೆಸ್ಟ್.
ಹಾಂ. ಸರಿ.
ಯಾಕಂದರೆ ಇದು ಒಂದು 4ರಿಂದ 5 ಅಡಿ ಉದ್ದ ಇದ್ರೂ ಕೂಡ, ಜಾಗ ಇದ್ರು, ಸ್ಪೇಸ್ ಇದ್ರೂ ಕೂಡ ಆರಾಮಾಗಿ ಸಣ್ಣ ಗ್ರಿಪ್ ಇದ್ರೆ ಸಾಕಾಗ್ತದೆ.
ಹಾಂ. ಹಾಂ. ಸರಿ ಅಣ್ಣ.
ಮೇಡಮ್, ನಿಮ್ಮ ಹೆಸರು?
ದಿವ್ಯಾ.
ದಿವ್ಯಾ. ಎಲ್ಲ ಇದೇ ಊರಾ?
ಹಾಂ ಅಣ್ಣ.
ಇದೇ ಮನೆ ಎಲ್ಲ,
ಎಲ್ಲ ಇಷ್ಟೇ.
ಎಲ್ಲ ಇದೇ ಮನೆ.
Joint family.
ಸರಿ ಸ್ನೇಹಿತರೆ, ಜಯ ಆಂಜನೇಯ.
ನೋಡ್ದ ನಾಲ್ಗೆ ಎರಡ.
ಸ್ನೇಹಿತರೆ, ಜಸ್ಟ್
ಆ ಕಡೆ ಬಂದೇ ಇಟ್ಕ ಹೇಳು.
ಅಲ್ಲಿ ಬರಕ್ಕೆ ಎಲ್ಲ ಥರ ಇದೆ ಅಲ್ಲಿ ಬದನೆಕಾಯಿ.
ನನ್ನ ಎರಡು ಇದೆ ಅನ್ಕೋತೀವಿ. ಇದು ಸಖತ್ ದಪ್ಪ ಇದೆ ಅದು.
ಇಲ್ಲ, ಅದನ್ನು ಫೋಟೋ ಹಾಕಿರಲ್ಲ, ಅದನ್ನು ಇದು ಡೌಟು ಸರ್.
ಅಲ್ಲ, ಅದು ಅಲ್ಲೇ ಬಂತು. ಅದು ತಲೆ ಹಿಡ್ಕೊಂಡು ನೋಡಿ, ಸುಮಾರು ಹೊತ್ತು ನೋಡ್ದು ನಾವು.
ಬಾಪಡ
ಆ ಕಡೆ ಬಿಲ ಅದನ್ನ ತಕ್ಷಣ ನೋಡ್ಕೊಬೇಕಾಯ್ತಣ.
ಹತ್ರ ಸ್ವಲ್ಪ
ಸರಿ, ಇದ್ರ ಮೇಲೆ ಸುಮಾರು ನೋಡು. ಹಂಗೆ ಕೇಳು.
ಅಲ್ಲಿ ಏನೂ ಕಾಣಲ್ಲ, ಗಿಡ ಬೆಳ್ಕೊಂಬಿಡವಿಲ್ಲಿ.
ಚಾರ್ಜ್ ಸ್ಕೂಟರ್ ಸ್ಟಾರ್ಟ್ ಮಾಡ್ಕೊಂಡು ಬಿಟ್ಬಿಡ್ಲಾ? ಕೆಳ ನೀ ಸ್ಕೂಟರ್ ತರ ಬಿಟ್ರೆ ಇದೆಯಾ?
ಓಡು ಓಡು ಓಡು. ನೋಡ್ಕೊ ಪ್ರದೀ.
ಸುತ್ತಿಗೆ ಇದೆಯಾ?
ಸರ್
ಸುತ್ತಿಗೆ
ಅಪ್ಪೆ ಸುತ್ತಿಗೆ ಇದ್ರೆ ಎತ್ಕೊಂಬರ ಸುತ್ತಿಗೆ. ಅದೇನೆ
ನೋಡಿದ್ರಲ್ವಾ, ಇದೊಂದು ಹಳೆಯ ಕಾಂಪೌಂಡ್. ಈ ಕಾಂಪೌಂಡು ಈ ಜಾಗದಲ್ಲಿ ಯಾಕೆ ಬಂದಿರ್ಬೋದು ಹೇಳಿ?
ಅಪ್ಪ ಕೆಳಗೆ ಹಿಡ್ಕೊಳ ಮರ.
ಇದೊಂದು ಬಿಲ. ಈ ಬಿಲದಲ್ಲಿ ಇದಕ್ಕೋಸ್ಕರ ಆಹಾರ ಇರ್ಬೋದು, ಅಂದರೆ ಇಲಿ ಇರ್ಬೋದು.
ಅದೇ ಅಲ್ವಾ ಕೈಲಿ ಹಿಡ್ಕೊಂಡು. ಅಕ್ಕನ ನೋಡ್ಲಿ ತಗ ಇತ್ತ ಫೋನು.
ಈ ಜಾಗದಲ್ಲಿ ಇಲಿಗೋಸ್ಕರ 100% ಇದು ಬಂದಿರ್ಬೋದು. ಮತ್ತು ಈ ಮಣ್ಣು ನೋಡಿದ್ರೆ ಎಷ್ಟು ತಂಪಗೈತೆ ಅಂದರೆ ತುಂಬ ತಂಪಗೈತೆ ಈ ಮಣ್ಣು. ಈ ಮಣ್ಣಿಗೆ ಮತ್ತು ಈ ತಂಪಾದ ಜಾಗಕ್ಕೆ ಇಲ್ಲ ಇಲ್ಲಿ ಆಹಾರ ಎರಡೇ.
ಅಕ್ಕ ಫೋನ್ ಮಾಡ್ರಿ, ವಿಡಿಯೋ ಮಾಡ ಪ್ರದಿ. ಫೋನ್ ಮಾಡು ನೋಡ್ಲಿ.
ಆದಷ್ಟು ಮನೆಗಳ ಹತ್ರ ಬಿಲಗಳಿದ್ದರೆ ನೀವು ಸ್ವಲ್ಪ ಸೇಫಾಗಿದ್ದರೆ ತುಂಬ ಒಳ್ಳೆಯದು.
ಕರಿಯಾಗ ನೋಡ್ಲಿ, ಕರಿಯಾಗ
ಸೇಫ್ ಅಂದರೆ ಈ ಜಾಗನ ನಾವು ಸ್ವಲ್ಪ ಕ್ಲೀನಾಗಿ ಬಿಲ ಇಲ್ದಂಗೆ ಇಲಿಗಳನ್ನ ಕಂಟ್ರೋಲ್ ಮಾಡಿಕೊಂಡ್ರೆ ಹಾವುಗಳು ಕಡಿಮೆ ಆಗುತ್ತೆ.
ನೋಡ್ರ ಎಷ್ಟಪ್ಪ ಅದೇ ಅದೇ ಬೆಳ್ದಣ ಅದೇನೆ.
ತುಂಬ ಬ್ಯೂಟಿಫುಲ್ ಸ್ನೇಕ್ ಇದು, ನಮ್ಮ ರೈತನ ಮಿತ್ರ ಕೂಡ ಇದು. ಹಾವುಗಳು ನಮಗೆ ಯಾಕೆ ಇರಬೇಕು ಅಂತಂದರೆ, ಇಲಿಗಳ ಸಂತಾನ ಕಮ್ಮಿ ಆಗಬೇಕು ಅಂದರೆ, ಕಪ್ಪೆಗಳ ಸಂತಾನ ಕಮ್ಮಿ ಆಗಬೇಕು ಅಂತಂದರೆ ನಮಗೆ ಖಂಡಿತ ಹಾವುಗಳು ಇರಲೇಬೇಕು.
ಎಷ್ಟಪ್ಪ ಐತಲ್ರಿ ಯಾವಾಗಲೇ
ನಾವು ಆದಷ್ಟು ಹಾವುಗಳನ್ನ ಉಳಿಸಿ ಅಂತ ಹೇಳ್ತಾ, ಮತ್ತು ತುಂಬ ಜನ
ಏನು ಕ್ಯಾರ್ಯಾವ ಸರ್? ಕ್ಯಾರ್ಯಾವ
ಹಾವುಗಳನ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಹೋಗಬೇಡಿ, ಗೊತ್ತಿಲ್ಲದೆ ತುಂಬ ನಿಮ್ಮ
ಕ್ಯಾರ್ಯಾವ ಕ್ಯಾರ್ಯಾವಣ
ಕೆಲವೊಂದು ವೀಡಿಯೋಸ್ ನೋಡಿ ಹಾವುಗಳನ್ನ ಹಿಡಿತಾ ಇದ್ದೀರ.
ಅಣ್ಣ? ಕ್ಯಾರ್ಯಾವ ತಾನೆ?
ಆದಷ್ಟು ಬೇಡ, ಹುಷಾರಾಗಿ
ನಿಮಿಷ ಸುಮ್ಮನೆ.
ನೋಡಿ. ಇಲಿ ಕೂಡ ತುಂಬ ಸೈಜ್ ಆಗಿದೆಯಲ್ಲ. ಆಮೇಲೆ
ಅಲ್ಲ, ನನ್ನ ಮಾತ್ರ ಎಲ್ಲಿಂದ ಇಲ್ಲಿಗೆ ಬಂದದ್ದು ನೋಡ್ರಿ ದಕ್ಕ.
ಹೌದು
ಹಾಂ
ಸರ್, ನಿಮ್ಮ ಹೆಸರು ಹೇಳಿ ಸರ್.
ಸತೀಶ್. ಸತೀಶ್.
ಹಾಂ, ಸತೀಶ್ ಸರ್, ನಿಮ್ಮ ಹೆಸರು ಹೇಳಿ.
ಸತೀಶ್ ಸರ್. ಈ ಕಟ್ಟಾವ ಕ್ಯಾರ್ಯಾವ ಇದು? ಕುಮಾರ್.
ಕುಮಾರ್ ಅಂತನಾ? ಇದು ಕೆರೆ ಹಾವು ಇದು.
ಹೌದು.
Rat snake. ಇಲ್ಲಿ ಏನಂದ್ರೆ ಬಿಲ ಇದೆಯಲ್ಲ, ಬಿಲದಲ್ಲಿ ಇಲಿ ಇತ್ತೇನೋ, ಇಲಿಗೋಸ್ಕರ ಬಂದಿದೆ ನೋಡಿ.
ಇದು ಕೆರೆ ಸರ್, ನಾವು ಸರ್ ನೋಡಿ ಸರ್, ತಲೆ ಸಣ್ಣ ಇದ್ದು ಫುಲ್ ಇನ್ನು ಬಾಲ ಫುಲ್ ಉದ್ದ ಇದ್ರೆ ಕೆರೆ ಒಂದು ನಮ್ಮ ಮಧ್ಯೆ ಇತ್ತಲ್ಲ ನಾಗರ ಅನ್ಕೊಬಿಟ್ಟಿದೆ ನಾವು.
ಓಕೆ ಸ್ನೇಹಿತರೆ, ಜಯ
ಇದು.
ಜಸ್ಟಿಸ್ ಏನಂದರೆ ಸಂರಕ್ಷಣೆ ಮಾಡಿದಂಥವು ರಿಲೀಸ್ ಕೂಡ ಆಯಿತು. ಮತ್ತು ಜಯ ಆಂಜನೇಯ.